ಆ, ಗುರುಗಳ ಬಗ್ಗೆ ಮಾತಾಡಕ್ ಇಷ್ಟಪಡ್ತೀನಿ ನಾನು. ನಮ್ಮ ಕಾರ್ಯಕ್ರಮ, ನಮ್ಮ ವಾಹಿನಿ, ನಾವು ಏನೇ ಇದ್ರು ಅದಕ್ಕೆ ಮೂಲ ಕಾರಣ ಅವರಿಂದಲೇ ಶುರುವಾಗುತ್ತೆ, ಅವರಿಂದಲೇ ಅಂತ್ಯ ಆಗುತ್ತೆ. ಇಡೀ ಒಂದು ಸಾವಿರ ಜನರು ಈ ಚಾನಲ್ ಅಡಿಯಲ್ಲಿ ಅವ್ರ ಹೆಸರಲ್ಲಿ ನಾವ್ಯಾರು ಎಲ್ಲರೂ ಬದುಕ್ತಾ ಇದ್ದೀವಿ. ಇಷ್ಟೆಲ್ಲ ಜನರ ಬದುಕಿಗೆ ಒಂದು ಯಶಸ್ಸಿಗೆ, ಒಂದು ಕೀರ್ತಿಗೆ ಹೆಸರನ್ನ ಪಡ್ಕೊಳ್ತಾ ಇದ್ದೀವಿ. ರಾಜ್ಯದ ವಿವಿಧ ಕಡೆ ನಾವು ಗುರುತಿಸ್ಕೊಳ್ತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣ ಅವರು ಕೊಟ್ಟಂತ ಈ ಆಲದ ಮರ, ಅದ್ರ ಕೆಳಗೆ ನಾವು ಒಂದು ಬಿಳಿಲುಗಳಾಗಿ ಬೆಳ್ಕೊಳ್ತಾ ಇದ್ದೀವಿ. ಅವ್ರಿದ್ದಷ್ಟು ದಿನ ನಮ್ಗೆ ಯಾವುದೇ ನಿಶ್ಚಿಂತೆ ನಮ್ಮ ಬದುಕಿಗೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಎರಡ್ ನೂರ ಐವತ್ತಾರು ಜನ ವರದಿಗಾರರ ಜೊತೆಗೆ ನಾವು ಆಫೀಸಲ್ಲಿ ಒಂದು ಹನ್ನೆರಡು ಹದಿಮೂರು ಜನ ಪ್ರತಿನಿತ್ಯ ಕೆಲಸ ಮಾಡ್ತೀವಿ. ಇಷ್ಟು ಜನ ಸಂಬಳ ತಗೊಳ್ತೀವಿ, ಇಷ್ಟು ಜನ ಜೀವನನ ಕಟ್ಕೊಂಡಿದೀವಿ ಅಂದ್ರೆ ಅದಕ್ಕೆ ಕಾರಣ ಅವರು. ನಿಮ್ಮ ಆಶೀರ್ವಾದ ಸದಾ ನಮ್ಮ ವಾಹಿನಿ ಮೇಲೆ ಯಾವತ್ತೂ ಇರ್ಲಿ. ಕರ್ಣನ ದಾನದಲ್ಲಿ ಕರ್ಣನನ್ನೇ ಮೀರಿಸ್ತಾರೆ ಅಂತ ನಾನು ಲಾಸ್ಟ್ ಟೈಮ್ ಒಂದ್ ಒಂದ್ ಮಾತು ಹೇಳಿದ್ದೆ ಸರ್ಗೆ. ನಿಜವಾಗ್ಲೂ ಅವರು ದಾನದಲ್ಲಿ ಕರ್ಣನಷ್ಟೇ ಶ್ರೇಷ್ಠರು. ಕೇಳ್ಕೊಂಡು ಬಂದವರಿಗೆ ಯಾವತ್ತೂ ಇಲ್ಲ ಅಂತ ಹೇಳ್ದಂಥವ್ರು ಅಲ್ವೇ ಅಲ್ಲ. ದಾನದಲ್ಲಿ ನಿಸ್ವಾರ್ಥಿ ಅವರು. ನಮ್ಮ ವಾಹಿನಿಗೂ ಕೂಡ ಒಂದು ಜಾಗನ ಕೊಟ್ಟಿದ್ದಾರೆ, ಇನ್ನೂ ಹೆಚ್ಚಾಗಿ ಬೆಳಿಲಿ ಅಂತ. ಅವರಿಗೆ ನಾವು ಯಾವತ್ತೂ ಆಭಾರಿಯಾಗಿರ್ತೀವಿ. ಈ ವಾಹಿನಿಗೆ ಬಿಲ್ಡಿಂಗ್ ಕೊಟ್ಟಿದ್ದಾರೆ, ನಮ್ಮೆಲ್ರಿಗೂ ಬದುಕನ್ನ ಕೊಟ್ಟಿದ್ದಾರೆ. ಇಂಥವ್ರಿಗೆ ದೇವರು ಭಗವಂತ ಯಾವಾಗ್ಲೂ ಆಯುಷನ್ನ ಕೊಟ್ಟಿರ್ಲಿ. ನಮಗೆ ಅವ್ರ ನಂತರ ಮುಂದೇನು ಅಂತ ಯಾವತ್ತು ನಾವು ಊಹೆನೆ ಮಾಡ್ಕೊಂಡಿಲ್ಲ. ಅವ್ರಿರೋವರೆಗೂ ನಾವ್ ಯಾವತ್ತೂ ಸೌಖ್ಯ ಅಂತಾನೆ ಹೇಳ್ಕೊಳ್ತೀವಿ. ಯಾವತ್ತು ನಿಮ್ಮ ನೆರಳಲ್ಲಿ ನಾವು ಬದುಕೋಕೆ ಇಷ್ಟಪಡ್ತೀವಿ ಗುರುಗಳು, ಯಾವತ್ತು ನೀವು ನಮ್ ಜೊತೆ ಇರಿ ಅಂತ ಹೇಳ್ತಾ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ಪದಗ್ರಹಣ ಕಾರ್ಯಕ್ರಮ. ರಾಜ್ಯದ ನಾಲ್ಕು ವಿಭಾಗಗಳೇನಿದಾವೆ ಅದಕ್ಕೆ ಆಯಾ ವಿಭಾಗದ ಮುಖ್ಯಸ್ಥರನ್ನ ಈಗ ನೇಮಕ ಮಾಡಿದೀವಿ. ಇನ್ನೇನು ಎಲೆಕ್ಷನ್ ಚುನಾವಣೆಗಳು ಬರ್ತಾ ಇದೆ, ಟಿ ಪಿ ಝಡ್ ಪಿ ಅದೆಲ್ಲಕ್ಕೂ ನಮ್ಮ ವಾಹಿನಿ ಎಲ್ಲಾ ಕಡೆನೂ ಇನ್ನಷ್ಟು ಪಸರಿಸ್ಲಿ ಅನ್ನೋ ಉದ್ದೇಶದಿಂದ ಈ ನಾಲ್ಕು ವಿಭಾಗಗಳನ್ನ ಮಾಡ್ಕೊಂಡಿದ್ದೀವಿ. ಎಲ್ಲ ಒಬ್ಬ ವ್ಯಕ್ತಿನೇ ಎಲ್ಲರೂ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಪ್ರತಿ ಹಳ್ಳಿ ಹಳ್ಳಿಯ ಸಮಸ್ಯೆಗಳು ನಮಗ್ ತಲುಪಬೇಕು. ಕೇವಲ ಬೆಂಗಳೂರಲ್ಲಿ ನಡೆಯುವಂತಹ ಒಂದಷ್ಟು ಆ ದಿನದ ಹೈಲೈಟ್ಸ್ಗಳು, ಫೈರ್ ನ್ಯೂಸ್ಗಳನ್ನ ಮಾತ್ರ ನಾವು ತಲುಪಿಸಬಾರ್ದು. ಯಾರೋ ನೊಂದಿರುವಂತ ಒಬ್ಬ ರೈತನಿಗಾಗಿರ್ಬೋದು, ಯಾರೋ ಕಷ್ಟವನ್ನ ಪಡ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿಗಾಗಿರ್ಬೋದು, ನಮ್ಮಿಂದ ನ್ಯಾಯ ದೊರಕಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ನಿಷ್ಠೆಯಿಂದ ಕಾರ್ಯವನ್ನ ಮಾಡ್ತಾ ಇದೀವಿ. ನಾಲ್ಕು ವರ್ಷಗಳನ್ನ ಮುಗಿಸಿ ಈಗ ಐದನೇ ವರ್ಷಕ್ಕೆ ಕಾಲಿಡ್ತಾ ಇದೆ ನಮ್ಮ ವಾಹಿನಿ. ಐದನೇ ವರ್ಷದ ವಾರ್ಷಿಕೋತ್ಸವ ಇವತ್ತು. ಐದು ವರ್ಷಗಳ ಹಿಂದೆ ಒಂದು ಕೇವಲ ಯೂಟ್ಯೂಬ್ ಚಾನಲ್ ಆಗಿ ಲಾಂಚ್ ಆದ ಚಾನಲ್ ಇವತ್ತು ಹದಿನಾರು ಇಪ್ಪತ್ತು ಕೇಬಲ್ ವಾಹಿನಿಯಲ್ಲಿ ಬರ್ತಾ ಇದೆ. ಇದೆಲ್ಲದಕ್ಕೆ ಕಾರಣ ಗುರುಗಳ ಆಶೀರ್ವಾದ ಹಾಗೂ ಸಂಪಾದಕರ ಶ್ರಮ ಅಂತ ಹೇಳ್ತೀನಿ. ನಾನ್ ಬಂದು ಎರಡು ವರ್ಷ ಆಯ್ತು. ಎರಡು ವರ್ಷದಿಂದ ನೋಡ್ತಾ ಇದ್ದೀನಿ, ಯಾವತ್ತೂ ಗುರುಗಳನ್ನು ಬಿಟ್ಟು ನಾವು ಕೆಲಸ ಮಾಡಿಲ್ಲ. ಪ್ರತಿಯೊಂದು ಕೆಲಸ ಮಾಡೋಕ್ ಮುಂಚೆ ಅಲ್ಲಿ ಗುರುಗಳ ಪರ್ಮಿಷನ್ ತಗೊಂಡ್ ಬರ್ತಾರೆ ಎಂ ಡಿ ಅವರು. ಪರ್ಮಿಷನ್ ಅನ್ನೋದ್ಕಿಂತ ಅವ್ರ ಕಿವಿ ಮುಟ್ಟಿ ಅಲ್ಲಿಂದ ವಾಪಸ್ ಅವ್ರ ಬಾಯಿಂದ ಮಾತು ಬರ್ಬೇಕು ಅಂತ ಪ್ರತಿದಿನ ಆಫೀಸಲ್ಲಿ ಹೇಳ್ತಿರ್ತಾರೆ.
ಅಷ್ಟೇ. ಇನ್ನ ನಮ್ಮ ವಾಹಿನಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಎಲ್ರಿಗೂ ಆ, ತುಂಬಾ thanks ಹೇಳಕ್ ಇಷ್ಟಪಡ್ತೀವಿ ಈ ಕಾರ್ಯಕ್ರಮದ ಅಡಿಯಿಂದ. ಆ, ಯಾರ್ಯಾರು ಹೊಸದಾಗಿ ನನ್ನ ಜೊತೆ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು ಹಾಗೂ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. Thank you so much.